ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಹಾಗೆ ಕೃಷ್ಣರಾಜಪುರಂ ಕ್ಷೇತ್ರದ ಶಾಸಕರಾದ ಬೈರತಿ ಬಸವರಾಜ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಿಕೊಂಡರು. ಕ್ಷೇತ್ರ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದ ಬೈರತಿ ಬಸವರಾಜ್ ಅವರ ಅಭಿಮಾನಿಗಳು, ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಆಗಮಿಸಿ ತಮ್ಮ ನೆಚ್ಚಿನ ನಾಯಕನಿಗೆ ಶುಭಾಶಯಗಳ ಮಹಾಪೂರವನ್ನೇ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಾಗೆ ಬಂದಂತಹ ಕಾರ್ಯಕರ್ತರಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಿಸಲಾಗಿತ್ತು.
ಇದು ಈ ವರ್ಷ ಅನ್ನೋದಲ್ಲ, ವರ್ಷ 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 ಇದೇ ರೀತಿ ಆಚರಣೆ ಮಾಡ್ತಾ ಇದೆ. ಆದರೆ ಈ ಸಲ ಜನ ತುಂಬ ಜನಸಾಗರದಿಂದ ಸ್ವಲ್ಪ ಏನೋ ಅಡಚಣೆ ಆಗಿರ್ಬೋದು. ಅದನ್ನೆಲ್ಲ ಇದು ಮಾಡಿಕೊಂಡು ದೇವರು ಬೈರತಿ ಬಸವರಾಜನವ್ರಿಗೆ ಆರೋಗ್ಯ ಮತ್ತು ಆಯುಸ್ಸು ಮತ್ತು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕೆಂದು ಅವ್ರಿಗೆ ಶುಭ ಹಾರೈಸ್ತೇನೆ. ಇಡೀ ಕೆಆರ್ ಪುರಂ ಕ್ಷೇತ್ರದಲ್ಲಿ, ಕೆಆರ್ ಪುರಂ ಕ್ಷೇತ್ರ ವಿಂಗಡಣೆಯಾಗಿ 2013ರಲ್ಲಿ ಆಯಿತು. 2013ರಿಂದ 2018ಕ್ಕೆ ಬಿಜೆಪಿ ಗೌರ್ಮೆಂಟ್ ಇತ್ತು. ಅದಾದ ನಂತರ ಬೈರತಿ ಬಸವರಾಜ್ ಅವರು ಅಧಿಕಾರ ಚುಕ್ಕಾಣಿ ಹಿಡಿದಾಗ ಇನ್ನೆಂದೂ ಕಾಣದಂಥ ಅಭಿವೃದ್ಧಿ ನಡೆದಿದೆ. ತಾವು ನೋಡ್ಬೋದು, ಎಲ್ಲ ಜಾಗದಲ್ಲೂ ಕಾಂಕ್ರೀಟ್ ಮೋರಿಗಳಾಗಿದೆ ಮತ್ತು ತಾರ್ ಹಾಕಿದ್ದಾರೆ. ಇದೆಂದೂ ಕಾಣದ ಅಭಿವೃದ್ಧಿ ಕೆಆರ್ ಪುರಂ ಕ್ಷೇತ್ರದಲ್ಲಿ ಆಗಿದೆ. ಯಾಕಂದರೆ ಕೆಆರ್ ಪುರಂ ಕ್ಷೇತ್ರ ಅತಿ ದೊಡ್ಡ ಕ್ಷೇತ್ರ. ಇದು ಮೂರು ಕ್ಷೇತ್ರ ಆಗಿ ಒಂದು ಕ್ಷೇತ್ರ ಆಗಿದೆ. ಅಂಥ ದೊಡ್ಡ ಕ್ಷೇತ್ರವನ್ನು ಚಾಲೆಂಜ್ ಆಗಿ ಎತ್ಕೊಂಡು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ.
ನಿಮ್ಮ ಶಾಸಕರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ದೇವರು ಇನ್ನೂ ನೂರಾರು ವರ್ಷ ಆರೋಗ್ಯ ಕೊಟ್ಟು ಮತ್ತು ಜನರ ಕಷ್ಟವನ್ನು ಸ್ಪಂದಿಸಿ ಅವರಿಗೆ ಸುಖ, ಶಾಂತಿ ಮತ್ತು ನೆಮ್ಮದಿ ಕೊಡಬೇಕೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.